ಶ್ರೀ ಬಸವ
ಶ್ರೀ ಗುರು ಹಾಂ ಲಿಂಗಾಯ ನಮಃ.
ಲಿಂಗ ಲಿಂಗಾಯ ನಮಃ.
ಜಗಜ್ಯೋತಿ
ಜಗಜ್ಯೋತಿ ಮಹಾತ್ಮ
ಮಹಾತ್ಮ ಬಸವಣ್ಣನವರನ್ನ
ಬಸವಣ್ಣನವ
ವಿಶ್ವಜ್ಯೋತಿ
ವಿಶ್ವ ವಿಶ್ವಜ್ಯೋತಿ
ಅಕ್ಕ ಮಹಾದೇವಿರವರನ್ನ
ಅಕ್ಕ ಮಹಾದೇವ
ಸಕಲ ಶರಣರನ್ನ
ಸಕಲ ಸನವ
ಎನ್ನ ಹೃದಯ ಇನ್ನು ಹಚ್ಕೋ ಕೈ ಹಚ್ಚು ಎನ್ನ ಹೃದಯ ಮಂದಿರದಲ್ಲಿ
ಎನ್ನುವುದೇ ಮಂದಿಯಲ್ಲಿ ನೆನೆಯುತ್ತ
ನೆನೆಯುತ್ತಾ ನಾನು ಅಲ್ಲಮ ಪ್ರಭು ಅನುಮಗ
ನಾನು ಅಲ್ಲ ಬಾಬು
ನಮ್ಮ ಬಾಬಾ
ನಮ್ಮ ಬಾಬಾ
ನಮ್ಮಿಬ್ಬರಿಂದ
ಮಮ್ಮಿ ಇಬ್ಬರಿಂದ
ಇದು ಭಾರತೀಯರೆಲ್ಲರಿಗೂ ಹಾಂ ಕೈ ಜೋಡಿಸು ಶರಣು ಶರಣಾರ್ಥಿ ಅನು ಮಗ.
ಭಾರತೀಯನು ಸನ್ನಿ ಸನ್ನತಿ.
ಗುಡ್ ಮಗ. ಈಗ ನಾವು ಒಂದು ಅನು
ನಾವು ಒಂದು
ಮಹಾತ್ಮ ಬಸವಣ್ಣನವರ
ಮಹಾತ್ಮ ಬಸವಣ್ಣನವ
ವಚನ ಹೇಳುತ್ತೇವೆ.
ವಚನ ಹೇಳುತ್ತೇವೆ.
ಹ್ಮ್ ಆ ಕಡೆ ನೋಡ್ಬೇಕು ಮಗ. ದೇವಲೋಕ
ದೇವಲೋಕ
ಮರ್ತ್ಯಲೋಕ
ಮರ್ತ್ಯಲೋಕ
ಎಂಬುವುದು
ಎಂಬುದು
ಬೇರೆ ಇಲ್ಲ ಕಾಣಿರೋ,
ಬೇ ಇಲ್ಲ ಕಾರ್ಯ
ಸತ್ಯವ ನುಡಿಯುವುದೇ ಅನು ಮಗ.
ಸತ್ಯ ನುಡಿಯುವುದೇ
ದೇವಲೋಕ
ದೇವಲೋಕ
ಮಿಥ್ಯವ ನುಡಿಯುವುದೇ
ಮುತ್ತನುದೇ
ಮರ್ತ್ಯಲೋಕ,
ಮತ್ತೆ ಲೋಕ
ಆಚಾರವೇ ಸ್ವರ್ಗ,
ಆಚಾರ ಸಗ
ಅನಾಚಾರವೇ
ಅನಾಚವೇ
ನರಕ.
ನಾಕ.
ಇದಕ್ಕೆಲ್ಲ
ಇದಕ್ಕೆಲ್ಲ
ನೀನೇ ಪ್ರಮಾಣ
ಲೀಲೆ ಪಮ್ಮನ
ಕೂಡಲ ಸಂಗಮ ದೇವ.
ಕೋತಮ್ಮ ಸಂಗಮ ದೇವ.
ಈ ಪುಟ್ಟ ಮಗು ಅಲ್ಲಮ ಪ್ರಭು, ಇವನ ವಯಸ್ಸು ಎರಡು ವರ್ಷ ಎರಡು ತಿಂಗಳು. ಇವನ ಹೆಸರು ಅಲ್ಲಮ ಪ್ರಭು. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಜಾತಿರಹಿತ ಸಮಾಜವನ್ನು ಕಟ್ಟುವ ಸಲುವಾಗಿ ನಟವರ ಎಂಬ ಒಂದು ಇದರಿಂದ ಬಂದಿರತಕ್ಕಂಥವರನ್ನು ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಮಾಡಿದ್ರಲ್ಲ ಹನ್ನೆರಡನೇ ಶತಮಾನದಲ್ಲಿ. ಅಂತಹ ಹನ್ನೆರಡನೇ ಶತಮಾನದ ಅನುಭವ ಮಂಟಪದ ಅಧ್ಯಕ್ಷರಾಗಿರ್ತಕ್ಕಂತಹ ಅಲ್ಲಮ ಪ್ರಭುರವರು ಎರಡು ಕೋಟಿ ಎಂಬತ್ತು ಲಕ್ಷ ವಚನಗಳನ್ನು ಬರೆದಿದ್ದಾರೆ. ಇದರ ಅರ್ಥ ಏನೆಂದರೆ, ಈ ಭಾರತ ದೇಶದಲ್ಲಿ ಮನುವಾದಿಗಳು ಸೃಷ್ಟಿಸಿದ ಮೂವತ್ತ್ಮೂರು ಕೋಟಿ ಹಲವು ದೈವಗಳು, ಹಲವು ಮೂಢ ರೂಢಿಗಳು, ಹಲವು ಜಾತಿಗಳು, ಒಂದೊಂದಕ್ಕೆ ಒಂದೊಂದು ದೈವಗಳಿಗೆ ಒಂದೊಂದು ಜಾತಿಗಳನ್ನು, ಒಂದೊಂದು ಕಾಯಕಗಳಿಗೆ ಒಂದೊಂದು ಹೆಸರು, ಕೆಟ್ಟ ಒಂದು ಜಾತಿ ಹೆಸರಿಟ್ಟು ಇಲ್ಲಿನ ಜನರಿಗೆ ಶೋಷಣೆ ಮಾಡ್ತಕ್ಕಂಥ ಏನು ಮಾಡಿದ್ರಲ್ಲ, ಅಂತಹ ಜನರೇ ಇವತ್ತು ಮತ್ತೆ ದೇಶದಲ್ಲಿ ಅವರ ಹಾವಳಿ ಹೆಚ್ಚಾಗ್ತಾ ಇದೆ.
ಹಲವು ಹಲವು ಜಾತಿ.
ಇಂತಹ ಸಂದರ್ಭದಲ್ಲಿ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಏಳ್ನೂರ ಎಪ್ಪತ್ತು ಜನ ಅಮರ ಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು, ಮಹಾಜ್ಞಾನಿಗಳು, ಲಿಂಗಜ್ಞಾನಿಗಳು, ಸೃಷ್ಟಿಕರ್ತನ ಜ್ಞಾನಿಗಳು, ಇಡೀ ಬ್ರಹ್ಮಾಂಡೇ ಒಂದು ದೇವಾಲಯವೆಂದು ನಂಬಿ ಈ ದೇಹದಲ್ಲಿರ್ತಕ್ಕಂಥ ದೇವನನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಎದೆಯ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿಯನ್ನು ಧರಿಸಿ ಪರಮ ಪತಿವ್ರತೆಗೆ ಗಂಡನೊಬ್ಬ ಎಂದು ಹೇಳಿದರಲ್ಲ, ಇಂತಹ ಈ ದೇಶದ ಅಜ್ಞಾನದ ಕಸವನ್ನು ತೆಗೆಯಲು ಒಂದೇ ಒಂದು ಮಾರ್ಗವಿದೆ, ಅದು ಇಷ್ಟಲಿಂಗದ ಮೂಲಕ ಏಕದೇವ ಉಪಾಸನೆ. ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳು, ಅನುಭವ ಮಂಟಪಗಳು ಆಗಲೆಂದು ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಕೊನೆಯದಾಗಿ ಈ ವಚನ, ಪುಟ್ಟ ಮಗು ಅಲ್ಲಮ ಪ್ರಭು ಮತ್ತು ನಮ್ಮಿಬ್ಬರ ವಚನ ತಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ತಾವೆಲ್ಲರೂ ಮಾಡುವಿರಿ. ಎಲ್ಲ ರಾಜಕಾರಣಿಗಳಾದವರು, ಎಲ್ಲ ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ನಮ್ಮ ಬಸವಾದಿ ಶರಣರ ವಚನ ಗ್ರಂಥಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ, ಆಚರಣೆಯಲ್ಲಿ ತಂದು ಸಮಾಜಕ್ಕೆ ಇಂತಹ ವಿಚಾರಗಳನ್ನು ತಿಳಿಸುವಿರೆಂದು ವಿನಂತಿಸಿಕೊಳ್ತಾ ಕೊನೆಯದಾಗಿ ನಾನು ಮತ್ತು ನಮ್ಮ ಅಲ್ಲಮ ಪ್ರಭು ಇಬ್ಬರಿಂದ ಮಾಡ ಮಗ ಶರಣು.
ಇಪ್ಪತ್ತಾರು.
ಗುಡ್ ಮಗ.